ನೀವೇನೇನು ಮಾಡ್ತೀರ ಅಂತ ನನಗೂ ಡ್ಯಾಡಿಗೂ ಎಲ್ಲ ಚಂದ ಗೊತ್ತು ಬಿಡಮ್ಮ. ಏನು ಮಾಡ್ತೀರ ಅಂತ ನಂಗೆ ಎಲ್ಲ, ನಂಗೂ ಡ್ಯಾಡಿಗೂ ಎಲ್ಲ ಚಂದ ಗೊತ್ತು. ನೀವೇನು ಕಳ್ಳ ಕೆಲಸ ಮಾಡಿ.
ಏನ್ ಕಳ್ಳ ಕೆಲ್ಸ?
ಶಬಾಷ್.
ಹಾ?
ಫಿಂಗರ್ನ ಕಟ್ ಮಾಡಿದ್ರೆ ಮತ್ತೇನಿಲ್ಲ, ನನ್ನ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ಬಿಡಿವ. ನೀವೇನೇನು ಮಾಡ್ತೀರ ಅಂತ ನಂಗೂ ಡ್ಯಾಡಿಗೂ ಎಲ್ಲ ಚಂದ ಗೊತ್ತು ಬಿಡಮ್ಮ.
ಏನ್ ಗೊತ್ತು?
ನೀವೇನು ಮಾಡ್ತೀರ ಅಂತ ನಂಗೆ ಎಲ್ಲ, ನಂಗೂ ಡ್ಯಾಡಿಗೂ ಎಲ್ಲ ಚಂದ ಗೊತ್ತು.
ಏನ್ ಗೊತ್ತು?
ನೀವೇನು ಕಳ್ಳ ಕೆಲಸ ಮಾಡಿ.
ಏನ್ ಕಳ್ಳ ಕೆಲ್ಸ?
ನನ್ನ ಗೊಂಬೆನೆಲ್ಲ ಹರಿದಾಕಿದ್ದೀರ ತಾನೆ? ಆ ರೆಡ್ ಕಲರ್ ಗೊಂಬೆನ ಕೈ ಹರಿದಾಕಿದ್ದೀರ ತಾನೆ? ನಂಗೆ ಗೊತ್ತಾಯ್ತು ಬಿಡಿ.
ಆಮೇಲೆ?
ಶಬಾಷ್.
ಹಾ?
ಆ ಬ್ರೌನ್ ಕಲರ್ದು ಕೈ ನೀವು ಹರಿದಾಕಿದ್ರಿ.
ನಾನು? ಸುಳ್ಳು ಸುಳ್ಳು ಹೇಳ್ಬೇಡ, ತೆಗೆದು ಬಾರಿಸ್ಬಿಡ್ತೀನಿ.
ನೀವೇ ಮಾಡಿದ್ದು.
ಸುಳ್ಳು ಹೇಳ್ಬೇಡ ಶ್ರೇಯಾ.
ನೀವೇ ಮಾಡಿದ್ಮ, ನಂಗೆ ಗೊತ್ತಾಯ್ತು. ಎಲ್ಲ ವಿಷಯ,
ಬರೀ ಅತ್ತಿಯಾಗ ಆಡ್ತೀಯ ಎಲ್ಲಾದ್ರಲ್ಲೂ.
ಎಲ್ಲ ವಿಷಯನೂ ನಂಗೆ ಗೊತ್ತಾಯ್ತು. ಸುಮ್ಮನೆ ಮಾನವ.
ಏನ್ ವಿಷಯ ಗೊತ್ತಾಯ್ತು ನಿನ್ಗೆ?
ನಂಗೆ ಗೊತ್ತಾಯ್ತು.
ಸುಮ್ನೆ ಆರ್ಗ್ಯೂ ಮಾಡಕ್ ಬರ್ಬೇಡ ಶ್ರೇಯಾ.
ಕೈ ಯಾಕೆ ತೋರಿಸ್ತೀರಾ?
ಕೈ ಇದೆ, ಅದಕ್ಕೆ ತೋರಿಸ್ತೀನಿ.
ಫಿಂಗರ್ನ ಕಟ್ ಮಾಡಿದ್ರೆ ಮತ್ತೇನಿಲ್ಲ.
ಏನು ಹೆದರ್ಸ್ತಿದ್ಯಾ?
ಹೌದು.
ನೀನೇನ್ ದೊಡ್ಡ ರೌಡಿ ಅನ್ಕೊಂಡಿದ್ಯಾ ನೀನು?
ಹೌದು, ನಾನು ರೌಡಿನೇ, ರೌಡಿನೇ.
ಏನೆಲ್ಲ ಗೊತ್ತಂತೆ ಕಳ್ಳ ಕೆಲ್ಸ ಮಾಡಿದ್ದು.
ಎಲ್ಲ ಮಾತ್ರ ನಂಗೆ ನಿಜ ಗೊತ್ತಮ್ಮ.
ತೆಗೆದ್ ಬಾರ್ಸಿದ್ರೆ ಹೆಂಗಿರೋದ್ ಗೊತ್ತಾ?
ನಿಮಗೆ ತೆಗೆದು ಬರ್ಸ್ಬೇಕು, ಆಮೇಲೆ ನಿಮ್ಗೆ ಸರಿ ಆಗೋದು.
ಯಾಕೆ ಇವಾಗ ನಾನು ಸರಿಯಾಗಿಲ್ವಾ? ಕಣ್ಣು ಮೂಗು ಬಾಯೆಲ್ಲ ಸರಿಯಾಗೇ ಇದೆ ನೋಡು. ತಮಾಷೆ ಅಲ್ಲ ಇಲ್ಲಿ. ನೀನ್ ನನಗೇನಿಕ್ ಕಳ್ಳ ಕೆಲ್ಸ ಮಾಡ್ತಿರೋದು ಅಂದೆ.
ನೀವೇ ಕಲಪ ಕೆಲಸ.
ಏನೇನ್ ಕಳ್ಳ ಕೆಲ್ಸ ಹೇಳಪ್ಪ.
ನಂದು ಗೊಂಬೆನೆಲ್ಲ ಹರಿದೋಕಿ, ನನ್ನ ಬುಕ್ಕಲ್ಲೆಲ್ಲ ಕಾನ್ಸೆಪ್ಟ್ ಬರ್ದು ಎಲ್ಲ ಮಾಡಿದ್ರಿ.
ನಿನ್ ಬುಕ್ಕು, ನಿನ್ ಸ್ಕೂಲ್ ಬುಕ್ ಅದು. ನನ್ಗೆಂತ ತಂದ್ಕೊಟ್ಟಿದ್ ಬುಕ್ನ ನೀನ್ ಯಾಕೆ ಗುರು ಎತ್ಕೊಂಡೆ? ನೀನ್ ಯಾಕೆ ಎತ್ಕೊಂಡೆ? ನನ್ ಬುಕ್ಕಲ್ಲಿ ನೀನ್ ಯಾಕೆ ಬರ್ದೆ? ಮಾನ ಮರ್ಯಾದೆ ಇರೋರು ಬರೆಯಲ್ಲ.
ನಾನೆಲ್ಲಿ ಬರ್ದೆ? ನಾನೆಲ್ಲಿ ಬರ್ದೆ?
ಗೀಚಿಟ್ಟಿದ್ಯಲ್ಲ ಎಲ್ಲ ಬುಕ್ಕಲ್ಲೂ. ಕಾಮನ್ ಸೆನ್ಸ್ ಇಲ್ವಾ ನಿನ್ಗೆ?
ಏ, ಅದೆಲ್ಲ ಚಿತ್ರಮ್ಮ.
ನಾನು ಹಂಗೆ ಕಾನ್ಸೆಪ್ಟ್ ಬರ್ದಿಟ್ಟಿರೋದು.
ನಾನು ಬರೆಯೋ ಚಿತ್ರ.
ನೀನ್ ನನ್ನ ಹತ್ರ ಬರ್ಬೇಡ, ನೀನು ಅಲ್ಲೇ ನಿಂತ್ಕೊಂಡು ಮಾತಾಡು.
ಬರ್ತೀನಿ, ನೋಡಿ ನೋಡಿ.
ನೀನ್ ಅಲ್ಲೇ ಇರು.
ಆಯ್ತು ಆಯ್ತು.
ಅಪ್ಪ ಮಗಳು ಸೇರ್ಕೊಂಡು ನನ್ ಮೇಲೆ ದಬ್ಬಾಳಿಕೆ ಮಾಡ್ತೀರಾ?
ಹೌದು, ಅಪ್ಪ ಮಗಳೇ.
ನಿಂಗೆ ಅವತ್ತೇ ವಾರ್ನ್ ಮಾಡಿಲ್ವಾ ನಾನು, ಅಪ್ಪನ ಜೊತೆ ಇರ್ಬೇಡ ಅಂತ?
ಅದನ್ನ ಎಷ್ಟ್ ಸಲ ಹೇಳಿ ಹಿಂಸೆ ಮಾಡಿಸ್ತಾರೆ ಮಮ್ಮಿ.
ಏನು? ಹಿಂಸೆ.
ಏನಿಲ್ಲ, ಏನಿಲ್ಲಮ್ಮ, ಏನಿಲ್ಲ.
ಬರೀ ಇದೇ ಆಯ್ತು ನಿಂದು.
ನೀ ಸುಮ್ಮನಿರಿ.
ಏನ್ ಸುಮ್ನಿರ್ಬೇಕು? ಏನಕ್ಕೆ ಸುಮ್ನಿರ್ಬೇಕು ನಾನು?
ನನ್ನ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ಬೇಡಿವ.
ನಾನು ಎಲ್ಲಿ ಕಾಲ್ ಕರ್ಕೊಂಡು ಜಗಳಕ್ಕೆ ಬರ್ತಾ ಇದ್ದೀನಿ? ನೀನ್ ಯಾಕೆ ಸುಮ್ನೆ ನನ್ನ ಜೊತೆ ಜಗಳಕ್ಕೆ ಬರ್ತಾ ಇದೀಯ ಮಾತಾಡಕ್ ಬಂದ್ರೆ?
ನೀವು ಮಾತಾಡಕ್ ಬಂದಿದ್ರೆ ನೀವ್ ಹಿಂಗ್ ಮಾಡ್ತೀರ, ನಾನೇನ್ ಮಾಡ್ಲಿ?
ನೀನ್ ಮಾತಾಡ್ಬೇಡ, ಸುಮ್ಮನೆ ಇದ್ದು ಬಿಡು ನೀನು.
ಮಾತಾಡ್ತೀನಿ.
ನನ್ನ ವಿಷಯಕ್ಕೆ ನೀನ್ ಬರ್ಬೇಡ ಇನ್ನು.
ಕೈ ಯಾಕೆ ತೋರಿಸ್ತೀರಾ? ಫಿಂಗರ್ ಹಂಗೆ ಹಿಂಗ್ ಕಟ್ ಮಾಡಿದ್ರೆ.
ಹೋಗಲೇ.
ಹೋಗಿಲ್ಲ ಅಂದ್ರಲ್ಲ. ಇದು ಈ ವಿಷಯ, ಈ ವಿಡಿಯೋ ನಿಜ ತೋರಿಸ್ತೀನಿ.
ಸುಮ್ಮನಿರು ಅಂದೆ.
ನೀ ಸುಮ್ಮನಿರಿ.
ನೀನ್ ತೋರಿಸ್ಬೇಡ ಶ್ರೇಯ ಕೈ.
ನೀ ಸುಮ್ಮನಿರಿ.
ನೀನ್ ತೋರಿಸ್ಬೇಡ.
ನೀ ಸುಮ್ಮನಿರಿ.
ತೆಗೆದು ಕೊಟ್ಟ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ?
ಹುಷಾರ್ ಮಗಳೇ.
ಆ?
ಹುಷಾರ್ ಮಗಳೇ.
ಮೂಗ್ ಜಜ್ಜ್ ಬಿಡ್ತೀನಿ ಹಂಗೇನೆ. ಇರದೇ ಫಸ್ಟ್ ಇಷ್ಟುದ್ದ ಮೂಗು. ಹೋಗ ಕಡೆ.
ಕೊದ್ದೆ ಅಂದ್ ಬೀರಿ.
ಕೊಡೆ.
ನಿಮ್ಗೇನ್ ಗೊತ್ತಾಗಲ್ವಾ?
ಆ?
ನಿಮ್ಗೇನ್ ಗೊತ್ತಾಗಲ್ವಾ? ಮಾನ ಮರ್ಯಾದೆ ತೆಗಿತಿದ್ದೀರಾ?
ಇದೆಯಾ ನಿನ್ಗೆ?
ಹೌದು.
ಎಲ್ಲಿದೆ?
ಬ್ರೈನ್ ಒಳಗಡೆ, ಹಾತ್ ಒಳಗಡೆ.
ಹಾ, ಇದ್ದಿದ್ರೆ ನೀನ್ ಹಿಂಗ್ ನನ್ನ ಹತ್ರ ಮಾತಾಡ್ತಿರ್ಲಿಲ್ಲ. ಸುಮ್ನೆ ಹೋಗೆ.
ಥೂ, ನಿಮ್ಮ ಮಮ್ಮಿಗೆ ಏನ್ ಮಾಡಬೇಕು?